ಬೆಂಕಿ ತಗುಲಿದ ಕಾರಣಕ್ಕೆ ರಸ್ತೆ ಬದಿಯ bed sheet ಅಂಗಡಿ ಸಂಪೂರ್ಣ ಸುಟ್ಟು ಕರಕಲಾಗಿದೆ. ಬೆಂಗಳೂರಿನ ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರದಲ್ಲಿ ಈ ಘಟನೆ ನಡೆದಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಆಗಿಲ್ಲ. ಬಾಡಿಗೆಗೆ ಶೆಡ್ ಹಾಕಿಕೊಂಡು ವ್ಯಾಪಾರಿಗಳು ವ್ಯಾಪಾರ ವ್ಯಾಪಾರ ಮಾಡ್ತಾ ಇದ್ರು. ಆಕಸ್ಮಿಕವಾಗಿ ತಗುಲಿದ ಬೆಂಕಿಗೆ ಅಂಗಡಿ ಒಳಗಿನ ಸಂಪೂರ್ಣ ವಸ್ತ್ರಗಳು, bed sheet ಗಳು ಸುಟ್ಟು ಕರಕಲಾಗಿವೆ. ವಿಷಯ ತಿಳಿದ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳ ಬೆಂಕಿಯನ್ನು ನಂದಿಸಿದೆ. ದೊಡ್ಡಬಳ್ಳಾಪುರದಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ವ್ಯಾಪಾರಿಗಳು ಒಂದು ಶೆಡ್ ಹಾಕೊಂಡು ಅಲ್ಲಿ bed sheet ಗಳನ್ನ ಇಟ್ಟು ವ್ಯಾಪಾರ ಮಾಡ್ತಾ ಇದ್ರು. ಆದರೆ ಆಕಸ್ಮಿಕ ಬೆಂಕಿ ತಗುಲಿದೆ. ಅಲ್ಲಿದ್ದಂಥ ಎಲ್ಲ bed sheet ಗಳು ಸಹ ಸುಟ್ಟು ಕರಕಲಾಗಿದೆ. ಅಗ್ನಿಶಾಮಕ ಸಿಬ್ಬಂದಿ ಬಂದು ಬೆಂಕಿಯನ್ನು ಆರಿಸಿದ್ದಾರೆ. ಪ್ರಾಣಾಪಾಯ ಸಂಭವಿಸಿಲ್ಲ, ಆದರೆ ಆಸ್ತಿ ನಷ್ಟ ಆಗಿದೆ.
ಆಲ್ರೆಡಿ ಜೋರಾಗಿ ಉರಿತಾ ಇತ್ತು ಸರ್. ನಮಗೆ ಸ್ಥಳೀಯರಿಂದ ಫೋನ್ ಕಾಲು, ನಮ್ಮ ನಮ್ಮ ಕಂಟ್ರೋಲಿಂದ ಫೈರ್ ಕಾಲು, ಮತ್ತು ಬರ್ತಾ ದಾರಿಯಲ್ಲಿ ಸಿಕ್ಕಾಪಟ್ಟೆ ಸ್ಥಳೀಯರಿಂದ ಫೈರ್ ಕಾಲ್ ಬಂದಿತ್ತು. ನಾವು ಬರೋದಾದ್ರೆ ಅದಕ್ಕೆ ಜಗದಾಗ ಉರಿದಿದೆ ಅದು. ಬಟ್ ಬಂದಾಗ ನಾವು ಸ್ಪಾಟಲ್ಲಿ ನಾವು ನಾವು ಏನಾಯಿತು ಎಂತಾಯ್ತು ನಾವು ಹೇಳೋಕ್ಕಾಗಲ್ಲ ಅದನ್ನು. ನಾವು ಬಂದಿದ್ದೀವಿ, ನಮ್ಮ ಸಿಬ್ಬಂದಿ ಬರುವಾಗ ಎಲ್ಲ ಸೇರಿ ಬೆಂಕಿ ಪುಟಪ್ ಮಾಡಿದ್ದೀವಿ. ಯಾವುದೂ ಅನಾಹುತ ಆಗಿಲ್ಲ. ಒಳಗಡೆ ಬೈಕ್ ಇದೆ, ಒಂದು ಪಲ್ಸರ್ ಬೈಕ್ ಇದೆ, ಅದರಿಂದ ಅನಾಹುತ ಆಗಿದೆಯೋ ಇಲ್ಲ ಐದು ಕೆ ಸಿಲಿಂಡರ್ಗಳಿದೆ ಒಂದು ಮೂರು ನಾಲ್ಕು, ಅದು ಏನು ಇದಾಗಿಲ್ಲ. ಬಟ್ ಯಾವ ರೀತಿ ಬೆಂಕಿ ಆಗೋದನ್ನು ಅದು ನಾವು ಇದು ಮಾಡಿಲ್ಲ ಸರ್. ಬಂದಿದ್ದೀವಿ, ಫೈರ್ ಕಾಲ್ ಅಟೆಂಡ್ ಮಾಡಿದ್ದೀವಿ, ಸಂಪೂರ್ಣವಾಗಿ ನಂದಿಸಿದ್ದೀವಿ.
ಅಂದ್ರೆ
ಎಲ್ಲರೂ ಪಬ್ಲಿಕ್ ಸಹ ಸಹಕರಿಸಿರುತ್ತಾರೆ.
ಆ, ಅಂದ್ರೆ ಮೇಲ್ಗಡೆ ಲೈನ್ ಬೇರೆ ಇತ್ತು.
ಮೈ ಅಂಗಡಿ ಮೇಲ್ಗಡೆ ಲೈನ್ ಇದೆ, ಯಾವುದೇ ಶಾ ಇದರಲ್ಲಿ ತೆಗೆಗೆ ಲೈನ್ ಕಟ್ ಆಗಿದೆ.
ಆ ಲೈ ಲೈನ್
ಅದೇ ಫಸ್ಟ್ ಕಟ್ ಆಗಿದೆಯೋ ಮುಂಚೆ ಕಟ್ ಆಗಿದೆಯೋ ನನಗೆ ಗೊತ್ತಿಲ್ಲ ಅದು.
ಹಾ
ಬಟ್ ನಾವು ಬಂದಾಗ ಬೆಂಕಿ ಉರಿತಾ ಇತ್ತು. ಬಟ್ ನಮ್ಮ ಸಹಪಾಠಿಗಳೊಂದಿಗೆ ನಾವು ಬೆಂಕಿಗೆ ಸಂಪೂರ್ಣವಾಗಿ ನಂದಿಸಿರ್ತೀವಿ ಸರ್.
ಬೇರೆ ವಸ್ತುಗಳೇನಿತ್ತು ಸರ್? ಏನ್ ಅಂಗಡಿ ಇದು?
ವಸ್ತುಗಳು ಅವರು ಸಾಮಗ್ರಿಗಳು, ದಿನಬಳಕೆ ಸಾಮಗ್ರಿಗಳು, ಬಟ್ ಅವರು ವ್ಯಾಪಾರಕ್ಕೆ ಇಟ್ಟಿದ್ದಾರೆ ಹುಲ್ಲಿನ ರಗ್ಗುಗಳು, ಬಟ್ ಅದು ಎಷ್ಟಿದೆ ಏನಿದೆ ಸ್ಟಾಕ್ ನಮ್ಗೆ ಅದ್ರ ಬಗ್ಗೆ ಅಂದಾಜಿಲ್ಲ.
ಹಾ.
ಅದು ಅವ್ರ ಮಾಲೀಕರೇ ಅದನ್ನು ಇದು ಮಾಡ್ಬೇಕು ಅದನ್ನು.
ಹಾಂ, ಈಗೆಲ್ಲ ಸಂಪೂರ್ಣವಾಗಿ ನನ್ಸ್
ಸಂಪೂರ್ಣವಾಗಿ ನಮಗೆ ನಮಗೆ ಮನದಟ್ಟಾಗಂಗೆ ನಾವು ಸಂಪೂರ್ಣವಾಗಿ ಬೆಂಕಿ ನಂದಿಸಿರ್ತೇವೆ.
ಹಾಂ, ಓಕೆ.